ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಒಕ್ಕಲಿಗರ ಸಂಘಕ್ಕೆ, ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘದ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಶಂಕರಣ್ಣರಿಗೆ, ಹಲೋ ಭಾರತ್ ಮಾತಾ ಕಿ. ನಾಡಪ್ರಭು ಕುವೆಂಪುರವರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ರಾಷ್ಟ್ರಕವಿ ಕುವೆಂಪುರವರಿಗೆ.
ಮಂಜು, ಈ ಕಡೆ ಬರ.
ಕುವೆಂಪುರವರಿಗೆ, ರಾಷ್ಟ್ರಕವಿ ಕುವೆಂಪುರವರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶಂಕರಣ್ಣರಿಗೆ, ರಾಷ್ಟ್ರಕವಿ ಕುವೆಂಪುರವರಿಗೆ.
ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ಸೃಷ್ಟಿಕರ್ತ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘದ ಕೆಂಪೇಗೌಡರಿಗೆ,
ಒಕ್ಕಲಿಗ ನಾಡಪ್ರಭು ಕೆಂಪೇಗೌಡರಿಗೆ, ಹಲೋ ಭಾರತ್ ಮಾತಾ ಕಿ. ವಿಶ್ವ ಒಕ್ಕಲಿಗರ ಸಂಘಕ್ಕೆ.
ಹೋಗ್ಬೇಕೇನಪ್ಪ? ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ,
ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರಿಗೆ,
ಒಕ್ಕಲಿಗ ಹೆಮ್ಮೆಯ ಪುತ್ರ ಕೆಂಪೇಗೌಡರಿಗೆ, ಒಕ್ಕಲಿಗ ಹೆಮ್ಮೆಯ ಪುತ್ರ ಕೆಂಪೇಗೌಡರಿಗೆ,
ರಾಷ್ಟ್ರಕವಿ ಕುವೆಂಪುರವರಿಗೆ, ರಾಷ್ಟ್ರಕವಿ ಕುವೆಂಪುರವರಿಗೆ,
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಬೆಂಗಳೂರು ನಿರ್ಮಾಣ ಮಾಡಿದಂತ ಕೆಂಪೇಗೌಡರಿಗೆ.
ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡ.
ಈ ದಿನದ ನಮ್ಮ ಕೆಂಪೇಗೌಡ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದಿಂದ ಕೆಂಪೇಗೌಡ ವಿಗ್ರಹನ ನಾವು ನಾಡಪ್ರಭು ಕೆಂಪೇಗೌಡ ವಿಗ್ರಹನ ಒಂದು ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಕೆಂಪೇಗೌಡರ ಹೆಸರಲ್ಲೇ ನಾವು ಒಂದು ಸಮುದಾಯ ಭವನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಸಂಘದ ಪದಾಧಿಕಾರಿಗಳು, ನಮ್ಮ ಸಂಘದ ಎಲ್ಲರೂ ಸೇರಿ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಸಹಕಾರ ಕೊಟ್ಟಂಥ ನಮಗೆ ಸುಮಾರು ನಿಮ್ಗೆ ಸಹಕಾರ ಕೊಟ್ಟಾರೆ. ರಾಘಣ್ಣ ಇರ್ಬೋದು, ಈಶ್ವರಪ್ಪ ಇರ್ಬೋದು, ಈ ಬಿಲ್ಡಿಂಗ್ ಕಟ್ಟೋಕ್ಕೆ ನಮ್ಗೆ ಸಹಕಾರ ಸುಮಾರು ಜನ ಕೊಟ್ಟಾರೆ. ಹಂಗಾಗಿ ಈ ಸದ್ಯಕ್ಕೆ ನಾವು ಕೆಂಪೇಗೌಡರ ವಿಗ್ರಹನ ಇವತ್ತು ಸ್ಥಾಪನೆ ಮಾಡಿದ್ದೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಬಿಲ್ಡಿಂಗ್ ಓಪನ್ ಮಾಡ್ತೀವಿ. ಹಂಗಾಗಿ ಎಲ್ಲ ಸಹಕಾರ ನಮ್ಮ ಸಂಘದ ಪದಾಧಿಕಾರಿಗಳು, ನಮ್ಮ ಏನು ಒಕ್ಕಲಿಗರ ಇದಿದೆ ಸಂಘ ಎಲ್ಲರೂ ಸೇರಿ ಒಟ್ಟಾಗಿ ಮಾಡ್ತೀವಿ, ಕೆಲಸ ಮಾಡ್ತೀವಿ ಅಂತೇಳಿ ಒಳ್ಳೆಯದಾಗಲಿ. ಇವತ್ತು ಕೆಂಪೇಗೌಡರು ನಮ್ಮ ನಾಡಪ್ರಭು ಕೆಂಪೇಗೌಡ ಇವತ್ತು ನಾವು ಸ್ಥಾಪನೆ ಮಾಡಿ ಇದು ಶಿವಮೊಗ್ಗದಲ್ಲಿ ಫಸ್ಟ್ ಟೈಮ್ ಮಾಡ್ತೀವಿ, ಯಾರೂ ಮಾಡಿಲ್ಲ. ಹಾಗಾಗಿ ಫಸ್ಟ್ ಟೈಮ್ ನಾವು ಮಾಡಿದ್ದೀವಿ. ಒಳ್ಳೆಯದಾಗಲಿ. ಹಾಗಾಗಿ ಜೈ ಹಿಂದ್, ಜೈ ಕರ್ನಾಟಕ.
ಕೆಂಪೇಗೌಡ ಒಕ್ಕಲಿಗ ಸಂಘ ಸ್ಥಾಪನೆಯಾಗಿ 6-7 ವರ್ಷ ಆಯಿತು. ಈ ಸಂಘದ ವತಿಯಿಂದ ನಾವು ನಿವೇಶನವನ್ನು ಸೂಡಾದಿಂದ ಪಡ್ಕೊಳ್ಳುವಾಗ ಅನೇಕರು ನಮಗೆ ಈಶ್ವರಪ್ಪನವರು, ರಾಘವೇಂದ್ರ ಅವರು, ಇವರೆಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇದಾದ ನಂತರ ನಮಗೆ ಈ ಕಟ್ಟಡ ಕಟ್ಟೋದಕ್ಕೂ ಕೂಡ ಅವರು ತಮ್ಮ ಫಂಡಿನಲ್ಲಿ ಹಣವನ್ನು ಮೀಸಲಿರಿಸಿ ಈ ಕಟ್ಟಡ ಸುಂದರವಾಗಿ ಮೂಡಿ ಬರುವಂತೆ ಮಾಡೋದಕ್ಕೆ ಅವರೆಲ್ಲರೂ ಕಾರಣಕರ್ತರಾಗಿದ್ದಾರೆ. ಅದೇ ರೀತಿ ಇವತ್ತು ನಾವು ಕೆಂಪೇಗೌಡ ಪ್ರತಿಮೆಯನ್ನು ಕೂಡ ಈ ಕಟ್ಟಡದ ಮುಂಭಾಗದಲ್ಲಿ ಸ್ಥಾಪನೆ ಮಾಡಿದ್ವಿ. ಇದೊಂದು ಕಟ್ಟಡ ಕೆಂಪೇಗೌಡರು ಸಂಘದಿಂದ ಆಗಿದೆ ಅನ್ನೋದಕ್ಕೆ ಈ ಕೆಂಪೇಗೌಡರನ್ನ ನೋಡಿ ಎಲ್ಲರೂ ಸ್ಫೂರ್ತಿಯನ್ನು ತಗೊಳ್ಬೇಕು. ಕೆಂಪೇಗೌಡರು ಬೆಂಗಳೂರು ಕಟ್ಟುವಾಗ ಎಲ್ಲ ಜನ ಜಾತಿಯವರು ಒಟ್ಟಾಗಿರಬೇಕು, ಎಲ್ಲ ಜನ ಒಂದೇ ಅನ್ನುವಂಥ ಯಾವುದೇ ಜಾತಿ ಭೇದ ಇಲ್ದಲೆ ಬೆಂಗಳೂರನ್ನು ಸ್ಥಾಪನೆ ಮಾಡಿದರು. ಅದೇ ರೀತಿ ನಾವು ಇಲ್ಲಿ ಕೂಡ ಈ ಸಮುದಾಯ ಭವನವನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಮಾರ್ಜಿನ್ನಲ್ಲಿ, ಸ್ವಲ್ಪ ಕಡಿಮೆ ಮಾರ್ಜಿನಲ್ಲಿ ಮದುವೆ ಮುಂಜಿ ಬೇರೆ ಬೇರೆ ಕಲ್ಯಾಣ ಕಾರ್ಯಗಳನ್ನು ಇಲ್ಲಿ ಮಾಡೋದಕ್ಕೆ ಅವಕಾಶವನ್ನು ಕೊಡ್ತೀವಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ಈ ಕಟ್ಟಡ ಆಗಿದ್ದು ಈ ಭಾಗದ ಮತ್ತು ನಮ್ಮ ಸಂಘದ ಒಂದು ಹೆಮ್ಮೆ. ಈ ಸಂಘಕ್ಕೆ ಇದನ್ನು ಹೆಚ್ಚಿನಾಗಿ ಉಪಯೋಗಿಸ್ಕೊಳ್ತಾ ಸಮಾಜದ ಅಭಿವೃದ್ಧಿಗೆ ಸಹಕಾರವನ್ನು ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೇಳಿ
ಈ ದಿನ ಕೆಂಪೇಗೌಡರನ್ನು ಏನು ನಿರ್ಮಾಣ ಮಾಡಿದ್ದಾರೆ, ಇವತ್ತಿನ ಅಧ್ಯಕ್ಷರಾದಂಥ ಶಂಕರ್ ಅವರಿಗೆ ತುಂಬ ಹೃದಯದ ಸ್ವಾಗತ ಬಯಸ್ತಾ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕೆಂಪೇಗೌಡರು ಬೆಂಗಳೂರಲ್ಲಿ ಎಲ್ಲ ಜಾತಿ ಸಮಾಜಗಳನ್ನು ಒಟ್ಟುಗೂಡಿಸಿ ಕಂಡು ಬೆಂಗಳೂರು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಶಿವಮೊಗ್ಗಕ್ಕೆ ಪ್ರಪ್ರಥಮವಾಗಿ ಕೆಂಪೇಗೌಡ ನಿರ್ಮಾಣ ಮಾಡಿದ್ದೀವಿ. ಎಲ್ಲ ಒಗ್ಗೂಡಿ ಈ ಒಂದು ಸಮುದಾಯ ಭವನ ಕಟ್ಟಿದ್ದೀವಿ. ಈ ಸಮುದಾಯ ಭವನದಲ್ಲಿ ಎಲ್ಲ ಸಮಾಜದ ಜಾತಿ ಧರ್ಮ ಎಲ್ಲ ಬಿಟ್ಟು ಈ ಕಲೆ ಮಂಟಪವನ್ನು, ಸಮುದಾಯ ಭವನ ನಡ್ಸ್ಕೊಂಡು ಹೋಗ್ತೀವಿ. ಒಂದು ಎರಡನೇದು, ಇದು 7-8 ವರ್ಷದಿಂದ ಈ ಒಂದು ಸಂಘ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಸಣ್ಣದಾಗಿ ಪ್ರಾರಂಭ ಆದರೂ ದೊಡ್ಡದಾಗಿ ಇವತ್ತೇನು ಫಸ್ಟ್.
ಈ ದಿನ ಕೆಂಪೇಗೌಡ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇದು ಈ ಒಂದು ಸಮುದಾಯ ಭವನವನ್ನು ನಿರ್ಮಿಸಲು ಅನೇಕ ಜನರು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಸೂಡಾ ಸೈಟಿಂದ ಹಿಡಿದು ಸೂಡಾ ಸೈಟನ್ನು ಇದು ಅನೌನ್ಸ್ ಮಾಡಬೇಕಾದ್ರೆ ಜ್ಞಾನೇಶ್ವರ ಆಗಲಿ ಅವರು ಸೂಡಾ ಅಧ್ಯಕ್ಷರಾಗಿದ್ದರು, ಜೊತೆಗೆ ದತ್ತಾತ್ರಿ ಅವರು ಕೂಡ ಆಗಿದ್ದರು. ಅವರ ಒಂದು ಸಹಕಾರದೊಂದಿಗೆ ಈ ಸೈಟು ಕೂಡ ನಮಗೆ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಸಿಕ್ತು. ಜೊತೆಗೆ ಈಶ್ವರಪ್ಪಾಜಿಯವರು ಹಾಗೂ ಅನೇಕ ಜನರು ಕೂಡ ನಮ್ಗೆ ಈ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ಕಟ್ಟಡ ಕಟ್ಟಲಿಕ್ಕೆ ತುಂಬ ಸುಂದರವಾಗಿ ಈ ಕಟ್ಟಡ ಸಮುದಾಯ ಭವನ ನಿರ್ಮಿಸಲಾಗಿದೆ. ಇದು ಕಟ್ಟಡ ಕಟ್ಟಲಿಕ್ಕೆ ರಾಘವೇಂದ್ರ ಅವರು ಕೂಡ 1 ಕೋಟಿ 25 ಲಕ್ಷವನ್ನು ಅವರು ಕೂಡ ಅನುದಾನವನ್ನು ಕೊಟ್ಟಿದ್ದರು. ಜೊತೆಗೆ ಈಶ್ವರಪ್ಪಾಜಿಯವರು ಕೂಡ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಸ್ವಲ್ಪ ಕೆಲಸಗಳಿದೆ. ಇದರ ಉದ್ಘಾಟನೆಯನ್ನು ಕೂಡ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಈ ಸಂಘದ ಅಧ್ಯಕ್ಷರಾದ ಶಂಕರ್ ಅವರು ಹಾಗೂ ಅವರ ಪದಾಧಿಕಾರಿಗಳು ಎಲ್ಲರೂ ಕೂಡ ಮತ್ತು ಸಂಘದ ಸದಸ್ಯರು ಕೂಡ ತುಂಬ ಕಷ್ಟಪಟ್ಟು ಈ ಒಂದು ಸಮುದಾಯ ಭವನವನ್ನು ನಿರ್ಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಒಂದು ಕಟ್ಟಡ ಈ ರೀತಿ ಮೂಡಿ ಬರಲಿಕ್ಕೆ ಅನೇಕ ನಮ್ಮ ಜನಾಂಗದವರು ಅಂದರೆ ಒಕ್ಕಲಿಗ ಸಮಾಜ ಬಾಂಧವರು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ವಿಗ್ರಹ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿದ್ದೇವೆ. ಪ್ರಥಮವಾಗಿ ಶಿವಮೊಗ್ಗದಲ್ಲಿ ಈ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ವಿಗ್ರಹ ಕೂಡ. ವಿಗ್ರಹವನ್ನು ಈ ಒಂದು ಏನು ರಾಮನ ಒಂದು ವಿಗ್ರಹ ಕೆತ್ತಿದಾರಲ್ಲ, ಆ ಒಂದು ಕಲ್ಲಿನಿಂದನೇ ಕೂಡ ಮಾಡಿದ್ದಾರೆ ಅಂತ ಹೇಳಿ ವಿಗ್ರಹವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ವಿಗ್ರಹ ಕೂಡ ತುಂಬ ಸುಂದರವಾಗಿ ಮೂಡಿ ಬಂದಿದೆ. ಆ ಒಂದು ಕೆತ್ತಿದ ಶಿಲ್ಪಿಗೂ ಕೂಡ ನಾವು ಅಭಿನಂದನೆಗಳನ್ನು ಕೆಂಪೇಗೌಡ ಸಂಘದ ಸಂಘದ ವತಿಯಿಂದ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಮತ್ತು ಈ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ಸಮಾಜ ಬಾಂಧವರು ಎಲ್ಲರೂ ಕೂಡ ಈ ಒಂದು ಸಮುದಾಯ ಭವನ ಅನೇಕ ದಿನಗಳಲ್ಲಿ ಅವರು ಸಹಕಾರವನ್ನು ತಗೊಳ್ಬೇಕು. ಮುಂದಿನ ಒಂದು ಕಾರ್ಯಕ್ರಮಗಳು ಇನ್ನು ಹೆಚ್ಚಿನದಾಗಿ ಕಾರ್ಯಕ್ರಮಗಳು ನಡೀತಾ ಇದೆ, ನಡೆಯೋದಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತಾ ನಮಸ್ಕಾರ.
ಮೊದಲನೇದಾಗಿ ಶಿವಮೊಗ್ಗ ಕೆಂಪೇಗೌಡ ಸಂಘದ ಕಾರ್ಯಾಧ್ಯಕ್ಷರಾದ ತಿಮ್ಮೇಗೌಡರು ಹಾಗೂ ಅಧ್ಯಕ್ಷರಾದ ಶಂಕರಣ್ಣವರಿಗೆ ಮತ್ತು ಸಮಸ್ತ ಕಾರ್ಯಕಾರಿ ಮಂಡಳಿಯರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅದು ಶಿವಮೊಗ್ಗ ಸಿಟಿ ಒಳಗಡೆ ಪ್ರಥಮವಾಗಿ ಕೆಂಪೇಗೌಡ ಪ್ರತಿಮೆಯನ್ನು ಸ್ಥಾಪಿಸಿ ಒಕ್ಕಲಿಗರ ಒಕ್ಕೂಟ ಮತ್ತು ಒಕ್ಕಲಿಗರ ಒಂದು ಏಕತೆಗೆ ಸಂಕೇತಿಕವಾಗಿ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಇವರಿಗೆ ಮೊದಲನೇದಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಜಿಲ್ಲಾ ಒಕ್ಕಲಿಗ ಸಂಘ ಮತ್ತು ಇತರ ಒಕ್ಕಲಿಗ ಒಕ್ಕೂಟದಿಂದ ನಮ್ಮ ಶಿವಮೊಗ್ಗ ಜಿಲ್ಲೆಯ ಯಾವುದಾದರೂ ಒಂದು ಪ್ರಮುಖ ಸರ್ಕಲ್ಲಿಗೆ ಕೆಂಪೇಗೌಡ ಸಂಘದ ಪದಾಧಿಕಾರಿಗಳ ಸಹಾಯ ಮತ್ತು ಅವರ ಪ್ರೇರಣೆಯಿಂದ ಮತ್ತೊಂದು ದೊಡ್ಡ ಬೃಹತ್ ಆಕಾರವಾದ ಕೆಂಪೇಗೌಡ ಪ್ರತಿಮೆಯನ್ನು ಸ್ಥಾಪನೆ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಅಂದ್ಕೊಳ್ತಾ, ಇದಕ್ಕೆ ಎಲ್ಲರೂ ಸಮಾಜದ ಒಟ್ಟು ಒಕ್ಕಲಿಗ ಸಮಾಜ ಮುಖಂಡರು ಸಹಕಾರ ನೀಡಬೇಕಂತ ಕೇಳ್ಕೊಳ್ತಾ, ಈ ಒಂದು ದಿನ ಮಾಡಿದಂಥ ಕೆಂಪೇಗೌಡ ಪ್ರತಿಷ್ಠಾಪನೆಯನ್ನು ಮಾಡಿದಂಥ ಸಮಸ್ತ ಒಕ್ಕಲಿಗ ಬಾಂಧವರು ಮತ್ತು ಸಂಘಟನೆಯವರಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತಾಡಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.